ನಮಸ್ಕಾರ ಸ್ನೇಹಿತರೆ, ಕನ್ನಡದ ಕಿರುತೆರೆ ಹಾಗೂ ಬೆಳ್ಳಿತೆರೆಗಳಲ್ಲಿ ಸುಮಾರು ಎರಡು ದಶಕಗಳಿಗಿಂತಲೂ ಹೆಚ್ಚು ಸಮಯದಿಂದ ಮಿಂಚುತ್ತಿರುವ ನಟಿ vanishree ಕನ್ನಡಿಗರಿಗೆ ಚಿರಪರಿಚಿತರು. ಕನ್ನಡ ಚಿತ್ರರಂಗದ ಅದ್ಭುತ ಪೋಷಕ ನಟಿಯಾಗಿರುವ ಇವರು ನೂರ ಹತ್ತು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಅಲ್ಲದೆ ಮುನ್ನೂರಕ್ಕೂ ಹೆಚ್ಚು ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಸದ್ಯ ಕಿರುತೆರೆಯಲ್ಲಿ ಸಕ್ರಿಯರಾಗಿರುವ vanishree ಅವರು ತಮ್ಮ ನಟನಾ ಜೀವನದಲ್ಲಿ ನಡೆದ ಭಯಾನಕ ಘಟನೆಯ ಬಗ್ಗೆ ಹೇಳ್ಕೊಂಡಿದ್ದಾರೆ. ಒಂದು ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಒಂದು ಧಾರಾವಾಹಿ ಮಾಡ್ತಿದ್ವು. ಈ ಚಿತ್ರೀಕರಣದ ಶೂಟಿಂಗ್ ವೇಳೆ ಸ್ಟಂಟ್ ಡೈರೆಕ್ಟರ್ಸ್ ಬಂದಿದ್ದರು. ಒಂದು ನೇಣು ಹಾಕುವ ದೃಶ್ಯ ಇತ್ತು. ಅದನ್ನು ಮಾಡೋಣ ಅಂತ ಡೈರೆಕ್ಟರ್ ಹೇಳಿದರು. ನಾನೇ ನೇಣು ಹಾಕಿಕೊಳ್ಳುವ ರೀತಿ ದೃಶ್ಯ ಇತ್ತು. ಹೀಗಾಗಿ ಮೊದಲು ಬಟ್ಟೆ ಕಟ್ಟಿದರು. ನಾನು ಮೇಲಿಂದ ನೇಣು ಹಾಕಿಕೊಂಡು ಕೆಳಗೆ ಹಾರಿದೆ. ಆ ದೃಶ್ಯಗಳನ್ನೆಲ್ಲ ಶೂಟ್ ಮಾಡಿಕೊಂಡಿದ್ದರು. ಬಳಿಕ ಕ್ಯಾಮೆರಾ ಕೆಳಗೆ ಇಟ್ಟಾಗ ನನ್ನ ಸೊಂಟಕ್ಕೆ ಹಾಕಿದ್ದ ವೈರ್ ಕಾಣ್ತಿತ್ತು. ನನ್ನ ಕುತ್ತಿಗೆಗೆ ಹಾಕಿರುವ ಬಟ್ಟೆಯನ್ನು ಆ ವೈರ್ ಕಾಣದಂತೆ ಸುತ್ತಿದ್ದರೆ ಅದು ನನ್ನ ಕುತ್ತಿಗೆಯನ್ನು ಎಳೆದು ಬಿಡುತ್ತದೆ ಎನ್ನುವುದು ಅವರಿಗೂ ತಲೆಯಲ್ಲಿ ಇರಲಿಲ್ಲ. ಒಂದು ಸಲ ನಾನು ನೇಣು ಹಾಕಿಕೊಳ್ಳುವ ರೀತಿ ಕಾಲಿನ ಕೆಳಗಿದ್ದ ಕುರ್ಚಿ ಸರಿಸಿ ಹಾರಿದಾಗ ಒಂದು ಸಲ ನನ್ನ ಮಗಳ ಮುಖ ನನ್ನ ಕಣ್ಣ ಎದುರು ಬಂದು ಬಿಟ್ಟಿತ್ತು. ಸಿನಿಮಾದಲ್ಲಿ ನೇಣು ಹಾಕಿಕೊಂಡಾಗ ತೋರಿಸುತ್ತಾರಲ್ಲ ನೆಗೆಟಿವ್ ಶೇಡ್ ನಲ್ಲಿ ಫೋಟೋಗಳು, ಅದೇ ರೀತಿ ನನಗೆ ನನ್ನ ಮಗಳ ಫೋಟೋ ಕಾಣಿಸ್ತಿತ್ತು. ಅಲ್ಲಿರುವ ಸೆಟ್ ಹುಡುಗ ನನ್ನನ್ನು ಗಮನಿಸಿ ಮೇಡಂ ಕಣ್ಣು ಮೇಲೆ ಹೋಗುತ್ತಿದೆ, ಬಾಯಲ್ಲಿ ನೊರೆ ಬರ್ತಿದೆ, ಅವರಿಗೆ ಏನೋ ತೊಂದರೆ ಆಗ್ತಿದೆ ಅಂತ ಹೇಳುತ್ತಿದ್ದಾನಂತೆ. ಆದರೆ ನಿರ್ದೇಶಕರು ನಾನು ನಟನೆ ಮಾಡುತ್ತಿದ್ದೇನೆ ಅಂತ ತಿಳಿದು ಸೀನ್ ಸಖತ್ತಾಗಿ ಬರ್ತಿದೆ, ಹೀಗೆ ಮಾಡಿ ಎಂತಿದ್ರು. ನಿಜವಾಗಿ ನನಗೆ ನೇಣು ಹಾಕಿದ್ದರು. ಪುಣ್ಯಕ್ಕೆ ವೈರ್ ಇದ್ದ ಕಾರಣ ಒಮ್ಮೆಲೆ ಅಷ್ಟೊಂದು ಎಳೆದಿಲ್ಲ. ನಾನು ಹಾರಿರುವ ವೇಗಕ್ಕೆ ಹಾಕಿದ್ದ ಬಟ್ಟೆ ನನ್ನ ಕತ್ತಿಗೆ ಸಿಕ್ಕಿ ಎಳೆದಿದೆ. ಎರಡು ಮೂರು ನಿಮಿಷ ಆದ ಮೇಲೆ ಯಾವಾಗ ನನ್ನ ಕೈಕಾಲುಗಳು ನೋಡುತ್ತಿದ್ದಂತೆ ನೆಟ್ಟಗಾಯಿತು, ಕೂಡಲೇ ಅವರು ನನ್ನನ್ನು ಕೆಳಗೆ ಇಳಿಸಿ ಕೈಕಾಲು ಉಜ್ಜಲು ಶುರು ಮಾಡಿದರು. ಅಷ್ಟೊತ್ತಿಗಾಗಲೇ ನನ್ನ ಮೈಯೆಲ್ಲ ತಣ್ಣಗಾಗಿತ್ತು. ತಕ್ಷಣವೇ ನನಗೆ ಪ್ರಥಮ ಚಿಕಿತ್ಸೆ ಮಾಡಿದರು. ಒಮ್ಮೆಲೆ ನನಗೆ ಹೋದ ಜೀವ ವಾಪಸ್ ಬಂದಂತೆ ಆಯಿತು. ಆ ಕ್ಷಣ ಹೇಗಿತ್ತು ಅಂದರೆ ಕರೆಂಟ್ ಶಾಕ್ ಕೊಟ್ಟ ಹಾಗೆ ಅನಿಸಿತು. ಈ ಘಟನೆಯಿಂದ ನೇಣು ಹಾಕಿಕೊಂಡರೆ ಹೇಗಿರುತ್ತದೆ ಎನ್ನುವ ಕೆಟ್ಟ ಅನುಭವ ನನಗೆ ಆಯಿತು ಎಂದು ನಟಿ vanishree ತಾವು ಮರುಜನ್ಮ ಪಡೆದುಕೊಂಡ ಘಟನೆಯ ಬಗ್ಗೆ ವಿವರಿಸಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.